ಹಿಂದಿನ ಭಾಗದಲ್ಲಿ ಬೆಡ್ ರೆಸ್ಟ್ ಮಾಡ್ತಾ ಇರೋ ಸುರಕ್ಷಾ ಕೀರ್ತನ್ ಜೊತೆ ಹೊರಗಡೆ ಹೋಗ್ತೀನಿ ಅಂತ ತನ್ನ ತಾಯಿ ಹತ್ರ ಪರ್ಮಿಷನ್ ಕೇಳ್ತಾಳೆ. ಶ್ರೀಮತಿ ಕೂಡ ಮಗಳು ಇಷ್ಟೊಂದು ಆಸೆ ಪಡ್ತಿದ್ದಾಳಲ್ಲ ಅಂತ ಒಪ್ಪಿಗೆ ಕೊಡ್ತಾಳೆ. ಕೀರ್ತನ್ ಕಂಡ್ರೆ ಸಾಕು ಕೀಳಾಗಿ ನೋಡೋ ಸುರಕ್ಷಾ, ಉರ್ದ್ಬೀಳೋ ಸುರಕ್ಷಾ ಇವತ್ತು ಅವನ ಜೊತೆನೆ ಹೊರಗಡೆ ಹೋಗ್ತೀನಿ ಅನ್ನೋದಕ್ಕೆ ಏನ್ ಕಾರಣ, ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನೆಲ್ಲ ಇವತ್ತು ನೋಡ್ತಾ ಹೋಗೋಣ. ನೋಡೋದಕ್ಕಿಂತ ಮೊದಲು ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ. ಅಮ್ಮ, ಕೀರ್ತನ್ ಬನ್ನ? ಅಯ್ಯೋ, ಇದೇನೇ ನೀನು ಒಬ್ಳೆ ಅಲ್ಲಿಂದ ನಡ್ಕೊಂಡು ಬಂದಿದ್ಯಲ್ಲ? ಅಲ್ಲ ಕಣೆ, ಮೆಟ್ಲು ಇಳಿಯುವಾಗ ಎಲ್ಲಾದ್ರೂ ಬಿದ್ರೆ ಆಮೇಲೆ ಇನ್ನೇನೆ ಮಾಡೋದು? ನೀನ್ ಸ್ವಲ್ಪ ಅಲ್ಲೇ ಇರೋದಕ್ಕಾಗಿರ್ಲಿಲ್ವಾ? ಕೀರ್ತನ್ ಬಂದ್ ಕೂಡ್ಲೇನೆ ನಾನು ಹೇಳ್ತಿದ್ದೆ. ಅಮ್ಮ, ನಾನು ನಿನ್ನೆ ಹೇಳಲಿಲ್ವಾ ಹೊರಗಡೆ ಹೋಗ್ಬೇಕು, ಮನೇಲಿ ಇದ್ದು ಇದ್ದು ಬೋರ್ ಆಗಿದೆ ಅಂತ? ನೀನು ಬೇರೆ ಒಪ್ಕೊಂಡಿದ್ದೆ ಅಲ್ವಾ? ಆ ಎಕ್ಸೈಟ್ಮೆಂಟ್ ಅಲ್ಲಿ ನಿಧಾನವಾಗಿ ನಡ್ಕೊಂಡ್ ಬಂದೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಆದ್ರೂ ತುಂಬಾ ಹೊತ್ತು ಓಡಾಡಿದ್ರೆ ನಿಂತ್ಕೊಂಡ್ರೆ ಸೊಂಟ ನೋವತ್ತಷ್ಟೇ. ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ. ಒಂದ್ಸಾರಿ ಕೀರ್ತನಿಗೆ ಫೋನ್ ಮಾಡ್ಬಿಟ್ಟು ಬೇಗ ಬರೋದಕ್ಕೆ ಹೇಳಮ್ಮ. ಓ, 100 ವರ್ಷ ಆಯಸ್ಸು ಕಣೆ, ಅವನೇ ಬಂದ ನೋಡು. <laughs> 100 ವರ್ಷ ಆಯಸ್ಸ, ಹೆಚ್ಚು ಕಮ್ಮಿ ಆದ್ರೆ ಇವತ್ತೇ ಹೋಗೋ ಹಾಗಿದ್ದಾನೆ. ಅವನಿಗೆ 100 ವರ್ಷ ಆಯಸ್ಸಂತೆ. ಕೀರ್ತನ್, ನಿನಗೆ ಗೊತ್ತಲ್ವಾ ಬಿದ್ದು ಪೆಟ್ ಮಾಡ್ಕೊಂಡಿದ್ದಾಳೆ ಅಂತ. ಆದ್ರೂನು ಹೊರಗೆ ಹೋಗ್ಬೇಕು, ಇಲ್ಲೇ ಹತ್ರ ಇದೆಯಲ್ಲ ಪಾರ್ಕಿಗೆ ಹೋಗಿ ಬರ್ತೀನಿ ಅಂತಿದ್ದಾಳೆ. ನಿಧಾನ ಕರ್ಕೊಂಡೋಗಿ ವಾಪಸ್ ಕರ್ಕೊಂಡ್ ಬಾರಪ್ಪ.
ಆಯಿತು ಅಮ್ಮೋರೆ, ನಾನು ನಿಧಾನವಾಗಿ ಕರ್ಕೊಂಡು ಹೋಗಿ ಬರ್ತೀನಿ, ನೀವೇನು ಚಿಂತೆ ಮಾಡಬೇಡಿ.
ಓಕೆ ಓಕೆ ಅಮ್ಮ, ಲೇಟ್ ಆಗುತ್ತೆ ನಮ್ಗೆ, ಅವ್ನ್ ಬಂದೆ ತುಂಬಾ ಹೊತ್ತಾಯ್ತು, ನೀನ್ ಇಲ್ಲೇ ನಿಲ್ಸ್ಕೊಂಡ್ ಮಾತಾಡ್ತಾ ಇದ್ಯಾ. ಕೀರ್ತನ್, ನಾವು ಹೋಗೋಣ, ಆಮೇಲೆ ಬಿಸಿಲು ಜಾಸ್ತಿ ಆದ್ರೆ ಅಲ್ಲಿರೋದಕ್ಕೂ ಮನ್ಸಾಗಲ್ಲ. ನಡಿ ನಡಿ. ಏನೋ ಇಷ್ಟು ದಿನ ಅವನ್ ಕಂಡ್ರೇನೆ ಉರ್ದ್ ಬೀಳ್ತಾ ಇದ್ಲು, ಆದ್ರೆ ಇವಾಗ ಅವನನ್ನ ಮಾತಾಡ್ಸ್ತಾ ಇದ್ದಾಳೆ, ಅವನ್ ಜೊತೆಗೆ ಹೋಗ್ತೀನಿ ಅಂತಿದ್ದಾಳೆ. ದೇವ್ರೆ, ನನ್ ಮಗಳಿಗೆ ಇನ್ಮೇಲಾದ್ರೂ ಒಳ್ಳೆ ಬುದ್ಧಿ ಕೊಡಪ್ಪ. ಯಾರೂನು ಅವ್ರಪ್ಪನ ಹಾಗೆ ಕೀಳಾಗ್ ನೋಡೋ ಬುದ್ಧಿ ಮಾತ್ರ ಕೊಡ್ಬೇಡ. ದಯಮಾಡಿ ಇರೋ ಬುದ್ಧಿನ ಬದಲಾಯಿಸಿ ಒಂದ್ ಒಳ್ಳೆ ಬುದ್ಧಿ ಕೊಡು. ಮಗಳ ನಡವಳಿಕೆ ನೋಡಿ ಶ್ರೀಮತಿ ಮಗಳು ನಿಜವಾಗ್ಲೂ ಬದಲಾಗಿದ್ದಾಳೆ, ಮುಂದೆ ಕೂಡ ಅವಳಿಗೆ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ದೇವ್ರ ಹತ್ರ ಬೇಡ್ಕೋತಾಳೆ. ವಾವ್, ಎಷ್ಟ್ ಚೆನ್ನಾಗಿದೆ ಅಲ್ವಾ? ನಾನು 1 ವೀಕ್ ಆಗಿತ್ತು ಈ ಪಾರ್ಕ್ ಕಡೆ ಎಲ್ಲ ಬರ್ದೆ. ಪಾರ್ಕ್ ತುಂಬಾ ಚೆನ್ನಾಗಾಗಿದೆ. ಅದು ಅಲ್ದೇನೆ ಈ ವಾತಾವರಣಕ್ಕೆ ಗಿಡ ಎಲ್ಲ ಎಷ್ಟು ಹಸಿರಾಗಿ ಕಾಣಿಸ್ತಿದಾವೆ ನೋಡು.
ಹಾಂ ಹೌದು ಸುರಕ್ಷಾ, ನೀನು ಹೇಳ್ತಿರೋದು ನಿಜ.
ಕೀರ್ತನ್, ನನಗ್ ನೀರ್ ಕುಡಿಬೇಕು ಅನ್ನಿಸ್ತಿದೆ. ಬರ್ತಾ ನೀರ್ ತಗೊಂಡ್ ಬರೋದು ಮರ್ತೋಗ್ಬಿಟ್ಟೆ. ಇಲ್ಲೇ ಸೈಡಿಗೆ ಯಾವ್ದಾದ್ರೂ ಅಂಗಡಿ ಇರತ್ತೆ, ಅಲ್ಲಿ ಹೋಗಿ ನೀರ್ ತಗೊಂಡ್ ಬರ್ತೀಯಾ ಪ್ಲೀಸ್?
ಸರಿ, ನಾನು ಹೋಗಿ ನೀರು ಬಾಟಲ್ ತೊಗೊಂಡು ಬರ್ತೀನಿ, ನೀನು ಇಲ್ಲೇ ಕೂತ್ಕೊಂಡಿರು, ಎಲ್ಲೂ ಎದ್ದು ಓಡಾಡೋಕ್ಕೆ ಹೋಗಬೇಡ. ಆಮೇಲೆ ಮತ್ತೆ ಹೆಚ್ಚು ಕಮ್ಮಿ ಆದರೆ ನಾನು ಬೇರೆ ಇರಲ್ಲ ಅಲ್ವಾ? ನಾನು ಇವಾಗಲೇ ಹೋಗಿ ಬೇಗ ರಿಟರ್ನ್ ಬರ್ತೀನಿ, ಹುಷಾರು.
ಹಲೋ, ಎಲ್ರೂ ಇದ್ದೀರಾ? ನಾನ್ ಬಂದ್ ಎಷ್ಟೊತ್ತಾಯ್ತು ಗೊತ್ತಾ? ನಾನ್ ನಿನ್ನೆನೆ ಫೋನ್ ಮಾಡಿ ಹೇಳಿದ್ದೆ ತಾನೆ ಟೈಮಿಗೆ ಕರೆಕ್ಟಾಗಿ ಅಲ್ಲಿಗೆ ಬಂದ್ಬಿಡ್ಬೇಕು ಅಂತ. ನಾವಿಬ್ರು ಬಂದಿದೀವಿ, ಬೇಗ ಬನ್ನಿ. ಕೊಡೋ ದುಡ್ಡಿಗೆ ಕೆಲ್ಸಾನು ಕರೆಕ್ಟಾಗಿ ಮಾಡೋದಕ್ಕಾಗಲ್ವಾ ನಿಮ್ಗೆ?
ನೋಡ್ರೋ, ನಾನ್ ಹೇಳಿದ ಹುಡ್ಗಂಗೆ ಹೇಗ್ ಹೊಡಿಬೇಕು ಅಂದ್ರೆ ಅವನು ಒಂದ್ ತಿಂಗಳು ಗಟ್ಲೆ ಹೊರಗೆದ್ದು ಓಡಾಡ್ಲೇಬಾರ್ದು. ಆ ತರ ಅವನಿಗೆ ಒಂದ್ ಗತಿ ಕಾಣಿಸಿದ್ರೆ ನಿಮ್ಗೆ ಏನ್ ಸಿಗ್ಬೇಕೋ ಅದನ್ನಂತೂ ಟೈಮಿಗೆ ಕರೆಕ್ಟಾಗಿ ನಾನೇ ಕೊಡ್ತೀನಿ.
ಅಯ್ಯೋ ಏನ್ ಮೇಡಮ್, ಹೇಳಿದ್ದನ್ನೇ ಎಷ್ಟ್ ಸರಿ ಹೇಳ್ತೀರಾ? ನೀವು ನಿನ್ನೆ ರಾತ್ರಿ ಫೋನ್ ಮಾಡಿನೂ ಇದನ್ನೇ ತಾನೇ ಹೇಳಿದ್ದು, ಒಬ್ಬ ಹುಡ್ಗಂಗ್ ಬುದ್ಧಿ ಕಲಿಸ್ಬೇಕು, ಅವನಿಗೆ ಕೈ ಕಾಲು ಮುರಿದು ಮೂಲೆಯಲ್ಲಿ ಕೂರ್ಸ್ಬೇಕು ಅಂತ. ಮತ್ತೆ ಅದನ್ನೇ ರಿಪೀಟ್ ಟೆಲಿಕಾಸ್ಟ್ ಮಾಡಬೇಡಿ. ನೋಡಿ, ನೀವು ಹೇಳಿದ ಕೆಲ್ಸಕ್ಕೆ ನಾವು ಒಬ್ಬೊಬ್ರಿಗೆ 50,000 ತಗೋತೀವಿ. ನೀವು 1 ಲಕ್ಷ ಪೇಮೆಂಟ್ ಮಾಡೋದಾದ್ರೆ ಮಾತ್ರನೇ ನಾವು ಆ ಕೆಲಸ ಮಾಡೋದು.
ಅಷ್ಟೇ ತಾನೇ, ಅದಕ್ಕಿಂತನೂ ಜಾಸ್ತಿನೇ ಪೇಮೆಂಟ್ ಮಾಡ್ತೀನಿ. ಆದ್ರೆ ನಾನ್ ಹೇಳಿದ ಕೆಲ್ಸನ ಕರೆಕ್ಟಾಗಿ ಮಾಡ್ಬೇಕಷ್ಟೇ. ಇವಾಗ ಅವನು ನೀರ್ ತಗೊಂಡ್ ಬರೋದಕ್ಕೆ ಅಂತ ಆ ಕಡೆ ಹೋಗಿದ್ದಾನೆ. ಅವನ್ ಬಂದ ಮೇಲೆ ಅವನಿಗೆ ಏನ್ ಮಾಡ್ಬೇಕೋ ಅದನ್ ಮಾಡ್ಬೇಕು.
ನೋ ನೋ ನೋ, ಅದೆಲ್ಲ ಆಗಲ್ಲ ಮೇಡಮ್. ಫಸ್ಟ್ಗೆ ನಮಗೆ ಪೇಮೆಂಟ್ ಆಗಬೇಕು. ಪೇಮೆಂಟ್ ಆದರೆ ಮಾತ್ರನೇ ನಾವು ಕೆಲಸ ಸ್ಟಾರ್ಟ್ ಮಾಡೋದು. ಕೆಲಸ ಸ್ಟಾರ್ಟ್ ಆದಮೇಲೆ ನೀವು ಪೇಮೆಂಟ್ ಮಾಡೋದಕ್ಕೆ ನಕ್ರ ಮಾಡಿಬಿಟ್ರೆ ಆಮೇಲೆ ಅದೆಲ್ಲ ರಿಸ್ಕೇ ಬೇಡ. ಮೊದಲು ಪೇಮೆಂಟ್ ಮಾಡಿ, ಆಮೇಲೆ ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಅಯ್ಯೋ ಸಾಕ್, ಬಾಯ್ ಮುಚ್ಚೋ. ನನ್ನ ಯಾರು ಅನ್ಕೊಂಡಿದ್ಯಾ? ನಾನು ಜಮೀನ್ದಾರ್ ಮಗಳು. ನಿನ್ಗೇನೇನ್ ಬೇಕೋ ಎಲ್ಲಾನು ಒಂದೇ ನಿಮಿಷದಲ್ಲಿ ಕೊಡೋ ತಾಕತ್ತು ನನ್ಗಿದೆ. ಆದ್ರೆ ಮೊದ್ಲು ನೀನ್ ಕೆಲ್ಸ ಮುಗ್ಸು, ಆಮೇಲೆ ನಿನ್ಗೇನ್ ಬೇಕೋ ಅದನ್ನ ಕೊಡ್ತೀನಿ. ನಾನ್ ಪೇಮೆಂಟ್ ಮಾಡಿದ್ಮೇಲೆ ನೀನ್ ಕೆಲ್ಸ ಮುಗಿಸ್ತೀಯ ಅಂತ ಯಾವ ಗ್ಯಾರಂಟಿ? ಆಮೇಲೆ ನೀನು ನಕ್ರ ಮಾಡ್ಬೋದು ತಾನೆ? ಯಾರೋ ಕೊಡೋ ದುಡ್ಡಿಗೋಸ್ಕರ ಯಾರ್ದೋ ಕೈಕಾಲ್ ಮುರಿಯೋ ನಿಮಗೆ ಇಷ್ಟು ದಿಮಾಕ್ ಇರುವಾಗ ನಾನು ದುಡ್ಡು ಕೊಡೋಳು. ನಾನ್ ಇನ್ನೆಷ್ಟು ಸೊಕ್ ಮಾಡ್ಬೇಕು, ದಿಮಾಕ್ ಮಾಡ್ಬೇಕು? ನೋಡು, ಹೆಚ್ಚಿಗೆ ಮಾತ್ ಬೇಡ. ನಾನು ಏನ್ ಹೇಳಿದ್ನೋ ಅದನ್ನ ಮಾಡ್ ಮುಗ್ಸು, ಆಮೇಲೆ ಪೇಮೆಂಟ್ ಬಗ್ಗೆ ಯೋಚನೆ ಮಾಡು. ಯೋಚನೆ ಮಾಡೋದು ಬೇಡ. ನಿನ್ ಮುಖದ ಮೇಲೆ ನಿನ್ಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಬಿಸಾಕ್ತೀನಿ.
ನೋಡಿ ಮೇಡಮ್, ನಾವು ನಿಮ್ಮ ಕೆಲಸ ಮಾಡ್ಕೊಡ್ತಿದೀವಿ ಅನ್ನೋ ಒಂದೇ ಕಾರಣಕ್ಕೆ ನೀವು ಹೀಗೆಲ್ಲ ಬಾಯಿಗೆ ಬಂದಂಗೆ ಮಾತಾಡಬೇಡಿ. ನೀವು ಜಮೀನ್ದಾರರೇ ಇರ್ಬೋದು, ಆದರೆ ನಿಮ್ಮೂರಲ್ಲಿ, ನಮ್ಗಲ್ಲ. ನೋಡಿ, ನಮ್ಮಿಬ್ರ ಮಧ್ಯೆ ಈ ಡೀಲ್ ಬಿಟ್ಟು ಮತ್ಯಾವ ಸಂಬಂಧನೂ ಇಲ್ಲ.
ಅಯ್ಯೋ ಸಾಕ್, ಬಾಯ್ ಮುಚ್ಚಯ್ಯ. ನಾನ್ ದುಡ್ಡು ಕೊಡ್ತಾ ಇದ್ದೀನಿ, ನಾನ್ ಬಿಸಾಕಿದ್ ದುಡ್ಡು ಎತ್ಕೊಂಡು ನೀವು ಕೆಲಸ ಮಾಡ್ತಿದ್ದೀರಾ ಅಷ್ಟೇ ತಾನೇ? ಮತ್ತೆ ನಾನ್ ಓನರೇ, ನೀವು ಕೆಲ್ಸದವ್ರೆ.
ಮಚ್ಚ, ಇವಳ ಮಾತೆಲ್ಲ ಕೇಳಿಸ್ಕೊಂಡ್ರೆ ತುಂಬಾನೇ ದಿಮಾಕಿದ್ದಾಗಿದೆ ಕಣ. ಹೇಗೋ ಒಬ್ಳೇ ಇದ್ದಾಳೆ, ಅದು ಅಲ್ದೇನೆ ಅವಳಿಗೆ ಓಡಾಡೋದಕ್ಕೂ ಆಗಲ್ಲ, ಏನೋ ಪೆಟ್ ಮಾಡ್ಕೊಂಡಿದೀನಿ ಅಂತಾನೂ ಹೇಳ್ತಾ ಇದ್ಲು. ಮೊದ್ಲು ಇವಳ ಮ್ಯಾಟ್ರ್ ಫಿನಿಶ್ ಮಾಡಿ ಆಮೇಲೆ ಇವಳು ಹೇಳಿದ ಹುಡ್ಗನ್ ಬಗ್ಗೆ ಯೋಚನೆ ಮಾಡೋಣ. ಇವಳು ಕೊಬ್ಬಿಳ್ಸಿಲ್ಲ ಅಂದ್ರೆ ಆಮೇಲೆ ಬಾಯಿಗೆ ಬಂದಂಗೆ ನಾವೇ ಹೇಳ್ಸ್ಕೋಬೇಕಾಗುತ್ತೆ ಕಣೋ. ಅದಕ್ಕೆ ಹೇಳ್ತಾ ಇದ್ದೀನಿ, ಏನಂತೀಯಾ? ಹೌದು ಮಚ್ಚ, ನೀನ್ ಕರೆಕ್ಟಾಗೆ ಹೇಳ್ತಾ ಇದೀಯ. ನಮ್ಮ ಹತ್ರನೇ ದುಡ್ಡಿನ ದಿಮಾಕ್ ತೋರಿಸ್ತಾ ಇದ್ದಾಳೆ. ಇವಳು ಕೊಬ್ಬೆಲ್ಲ ಕರಗ್ಬೇಕಿವತ್ತು. ಹಾಗ್ ಮಾಡೋಣ. ಯಾರೂ ಇಲ್ಲ ಇಲ್ಲಿ, ಏನೇ ಮಾಡಿದ್ರು ಕೇಳೋರೇ ಗತಿ ಇಲ್ಲ. ಇವಳೊಬ್ಳೇ ಕಿರ್ಚ್ಕೋಬೇಕು.
ಏನ್ರೋ ಏನ್ರೋ ಇಬ್ರು ಗೊಣಗ್ತಾ ಇದ್ದೀರಾ? ಏನ್ ವಿಷಯ? ಇವಾಗೇನು ನಿಮ್ ಕೈಯಲ್ಲಿ ಆಗತ್ತಾ ಇಲ್ವಾ? ಅದನ್ನ ಹೇಳ್ಬಿಟ್ಟು ಇಲ್ಲಿಂದ ಜಾಗ ಖಾಲಿ ಮಾಡಿ.
<laughs> ಅಯ್ಯೋ ಆಗತ್ತೆ ಮೇಡಮ್, ಆಗದೆ ಏನು? ಅವನ್ ಕೆಲ್ಸ ಮುಗ್ಸೋದಕ್ಕಿಂತ ಮೊದಲು ನಿಮ್ ಈ ಅಂದವಾಗಿರೋ ಅಂದಾನ ಒಂದ್ಸರಿ ರುಚಿ ನೋಡ್ತೀವಿ, ಆಮೇಲೆ ಅವನ್ ಬಗ್ಗೆ ಯೋಚನೆ ಮಾಡ್ತೀವಿ.
ಏನು ಏನು ಮಾತಾಡ್ತಿದ್ಯಾ ನೀವು? ಹೇಯ್ ನೋಡು, ಮೈಂಡ್ your language. ನನ್ನ ಹತ್ರ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ. ನೋಡು, ನನ್ನಿಂದ ದೂರ ಇರು. ನಾನು ಹೇಳಿದ್ ಮಾತ್ರ ಮಾಡ್ಬೇಕು, ಅದು ಬಿಟ್ಟು ಎಕ್ಸ್ಟ್ರಾ ಎಲ್ಲ ಮಾಡೋದಕ್ಕೆ ಬರ್ಬೇಡ ನೀನು. ನೋಡು, ಮುಟ್ಬೇಡ ನನ್ನ.
ಓಹೋ, ವೈ ಬೇಬಿ, ಇಷ್ಟೊತ್ವರೆಗೂ ತುಂಬಾನೇ ಹಾರಾಡ್ದೆ. ಒಳ್ಳೆ ಕೊಬ್ಬಿರೋ ಮೇಕೆ ಇದ್ದಾಗಿದ್ಯಾ ಕಣೆ. ಒಂದ್ಸರಿನಾರು ರುಚಿ ನೋಡಿಲ್ಲ ಅಂದ್ರೆ ಹೇಗೆ ಹೇಳು? ಮೊದಲು ನಾನು ಹೇಳೋದು ಕೇಳು. ನಿನ್ ಕೆಲ್ಸನ ಆಮೇಲೆ ನಿಧಾನವಾಗಿ ಮಾಡ್ಕೊಡ್ತೀವಿ, ನೀನ್ ಅದ್ರ ಬಗ್ಗೆ ಏನ್ ಚಿಂತೆ ಮಾಡ್ಬೇಡ.
ಅಯ್ಯೋ ಬಿಡ್ರೋ ನನ್ನ, ಕಾಪಾಡಿ, ಯಾರಾದ್ರೂ ಕಾಪಾಡಿ. ಕೀರ್ತನ್, ಕೀರ್ತನ್ ಎಲ್ಲಿದ್ಯಾ? ಬೇಗ ಬಾ, ಬಿಡ್ರೋ ನನ್ನ, ಬಿಡ್ರೋ. ಕೀರ್ತನ್ ಕಾಪಾಡು ನನ್ನ, ಇವರಿಂದ ನನ್ನ ಬಿಡ್ಸು.
ಏಯ್, ಯಾರು ನೀವು? ಯಾಕ್ರೋ ಅವಳನ್ನ ಹಿಡ್ಕೊಂಡಿದ್ರಾ? ಬಿಡೋ ಅವಳನ್ನ. ನೋಡು, ಇವಾಗ ಬಿಟ್ಟಿಲ್ಲ ಅಂದ್ರೆ ಆಮೇಲೆ ನಿಮ್ ಗ್ರಹಚಾರ ಬಿಡಿಸ್ಬಿಡ್ತೀನಿ ಅಷ್ಟೇ. ಬಿಡೋ ಅವಳನ್ನ. ಓಹೋ, ಅಂದ್ರೆ ಈ ಬೇಬಿ ಹೇಳಿದ್ದು ನೀನೇನಾ? ನಿನಗ್ ಹೊಡ್ಸೋದಕ್ಕೋಸ್ಕರ ನಮ್ಮನ್ ಕರ್ಸಿದ್ಲಾ? ಏನು ಏನ್ರೋ ಮಾತಾಡ್ತಿದ್ದೀರಾ ನೀವು? ನೋಡು, ಸುಮ್ನೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡಿ. ಮೊದ್ಲು ಅವಳನ್ ಬಿಟ್ಟು ನಿಮ್ ಪಾಡಿಗೆ ನೀವು ಹೊರಟೋಗಿ, ಇಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ. ಪೊಲೀಸ್ನ ಕರಿತೀನಿ. ಹೇಯ್, ಏನು ಮಾಡ್ತೀಯಾ? ಯಾವ ಪೊಲೀಸಿನೋ ಕರಿತೀಯಾ? ಇವತ್ತು ನೀನ್ ಬದ್ಕೊಳ್ದ್ರೆ ತಾನೇ ಪೊಲೀಸ್ನ ಕರಿಯೋದು. ಅಯ್ಯಯ್ಯೋ, ಇವನು ಅವನಿಗೆ ಹೊಡಿತಿರೋ ಏಟ್ ನೋಡಿದ್ರೆ ನನ್ನ ಹಲ್ಲು ಬಾಯಿ ಮೂಗು ಎಲ್ಲ ಮುರಿದು ನನ್ನ ನನ್ನ ಇಲ್ಲೇ ಮಣ್ಣು ಮಾಡ್ಬಿಡೋ ಹಾಗಿದ್ದಾನೆ. ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡ್ತೀನಿ. ಅಯ್ಯಯ್ಯೋ, ತಪ್ಪಾಯ್ತು ಬಿಡಣ್ಣ, ನಾನು ಬಿಟ್ಬಿಡು. ಇನ್ಯಾವತ್ತೂ ಈ ಹುಡುಗಿ ಸುದ್ದಿಗೂ ಬರಲ್ಲ, ನಿನ್ ಸುದ್ದಿಗೂ ಬರಲ್ಲ. ನನಗೆ ಕ್ಷಮಿಸ್ಬಿಡು ಬಿಡಣ್ಣ. ಜೀವಿದ್ರೆ ಬೆಲ್ಲ ಬಿಟ್ಕೊಂಡಾರು ತಿಂದ್ಬಿಡ್ತೀನಿ. ಈ ಡೀಲು ಬೇಡ, ನಿಮ್ ಸಹವಾಸನೂ ಬೇಡ. ಸುರಕ್ಷಾ, ನಿಜ ಹೇಳು, ಯಾರು ಇವರೆಲ್ಲ? ಇವರೆಲ್ಲ ನಿನ್ನ ಹತ್ರ ಯಾಕೆ ಬಂದ್ರು? ಅವನೇನೋ ಡೀಲು ಅದು ಇದು ಅಂತೆಲ್ಲ ಮಾತಾಡ್ತಾ ಇದ್ದ, ಏನ್ ವಿಷಯ?
ಅದು I'm really really sorry Keerthan. ಅವ್ರನ್ನ ನಾನೇ ಬರೋದಕ್ಕೆ ಹೇಳಿದ್ದೆ. ನಿನ್ ಮೇಲೆ ಕೋಪಕ್ಕೆ ನಿನ್ಗೆ ಅವ್ರ ಹತ್ರ ಹೊಡೆಸ್ಬೇಕು ಅಂತ ನಾನು ಅವ್ರ ಹತ್ರ ಡೀಲ್ ಮಾಡ್ಕೊಂಡಿದ್ದೆ. ಆದ್ರೆ ಅವರು ಹೀಗೆಲ್ಲ ಮಾಡ್ಬಿಟ್ರು. I'm really sorry.
Suraksha, ನೀನ್ ಇಷ್ಟೆಲ್ಲ ಮಾಡಿದ್ಯಾ ಅಂದ್ರೆ ನನಗ್ ನಂಬೋದಕ್ಕೆ ಆಗ್ತಿಲ್ಲ. ಏನೋ ಇಷ್ಟು ದಿನ ನಿನಗ್ ಹುಡ್ಗಾಟದ ಬುದ್ಧಿ, ಏನೂ ಅರ್ಥ ಆಗಲ್ಲ, ಚಿಕ್ಕ ಮಗು ತರ, ಅದಕ್ಕೆ ಪದೇ ಪದೇ ಕೋಪ ಮಾಡ್ಕೋತಾಳೆ, ಯಾರಿಗ್ ಹೇಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ ಅನ್ಕೊಂಡಿದ್ದೆ. ಆದ್ರೆ ನೀನು ಒಬ್ರು ಜೀವನ ತೆಗಿಯೋ ಮಟ್ಟಿಗೆ ಇಷ್ಟು ಬುದ್ಧಿವಂತೆ ಅಂತ ನಾನ್ ಅಂದ್ಕೊಂಡಿರ್ಲಿಲ್ಲ. ಅದು ಅಲ್ದೇನೆ ಡ್ರಾಮಾ ಮಾಡಿ ನನ್ನನ್ನ ಇಲ್ಲಿವರೆಗೂ ಕರ್ಕೊಂಡ್ ಬಂದು ಪ್ರೀ ಪ್ಲಾನ್ ಮಾಡ್ಕೊಂಡಿದ್ಯಲ್ಲ, ಗ್ರೇಟ್. ಅಂತ ತಾಯಿ ಹೊಟ್ಟೆಲಿ ನಿನ್ನಂತ ರಾಕ್ಷಸಿ ಮಗಳು ಹುಟ್ಟಿದಾಳಲ್ಲ, ಛೇ, ನಿನ್ನ ಹತ್ರ ಮಾತಾಡೋದಕ್ಕೂ ಮನ್ಸಾಗಲ್ಲ.
Keerthan, I'm really sorry. ಅದೇನೋ ತಿಳಿದೇನೆ ಈ ಥರ ಮಾಡ್ಬಿಟ್ಟೆ. ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ಇವತ್ತು ನೀನ್ ಇರ್ಲಿಲ್ಲ ಅಂದಿದ್ರೆ ಅವ್ರು ನನಗೆ ಏನ್ ಮಾಡ್ತಿದ್ರು ನನ್ಗಂತೂ ಗೊತ್ತೇ ಆಗ್ತಿಲ್ಲ. ನಿನ್ನಿಂದಾನೆ ನಾನು ಇಷ್ಟು ಸೇಫ್ ಆಗಿರೋದು. I am really sorry and thank you so much. But ನನ್ನ ಸಾರಿನ ಅಕ್ಸೆಪ್ಟ್ ಮಾಡ್ಕೋ.
ನೋಡು ಸುರಕ್ಷಾ, ಇಷ್ಟು ದಿನ ನಿನ್ ಮೇಲೆ ಎಲ್ಲೋ ಒಂದು ಮೂಲೆಲಾದ್ರೂ ಸ್ವಲ್ಪ ಆದ್ರೂ ಅಭಿಮಾನ ಇತ್ತು. ಆದ್ರೆ ಇವತ್ತು ನೀನ್ ಮಾಡಿರೋ ಕೆಲ್ಸಕ್ಕೆ ಅದು ಕೂಡ ಇಲ್ಲ. ನೋಡು, ಇವಾಗಲೇ ತುಂಬ ಟೈಮ್ ಆಗಿದೆ, ಮನೇಲಿ ಎಲ್ಲರೂ ಕಾಯ್ತಾ ಇರ್ತಾರೆ. ನಾನು ಮನೆಗೆ ಹೋಗ್ಬೇಕು. ನೀನು ಬಂದ್ರೆ ನಾನು ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಟ್ಟು ನಾನು ಹೊರಡ್ತೀನಿ. ಓ ಸಾರಿ ಸಾರಿ, ನಾನು ನಿನ್ನ ನಿಮ್ಮ ಮನೆಗೆ ಡ್ರಾಪ್ ಮಾಡೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಹೇಗೋ ಡ್ರಾಮಾ ಮಾಡಿ ತಾನೇ ನೀನು ಇಲ್ಲಿವರೆಗೂ ನನ್ನ ಕರ್ಕೊಂಡು ಬಂದಿದ್ದು. ಈ ನಡೆಯೋದಕ್ಕಾಗಲ್ಲ ಅಂತಾನೂ ಡ್ರಾಮಾನೇ ಮಾಡ್ತಾ ಇರ್ತೀಯ. ನೋಡು, ಇನ್ಮೇಲಾದ್ರೂ ನನ್ನ ಪಾಡಿಗೆ ನಾನು ಇರೋದಕ್ಕೆ ಬಿಡು. ನಿನ್ನ ಸಹವಾಸಕ್ಕೆ ನಾನು ಬರಲ್ಲ ತಾನೆ? ಹಾಗಿರುವಾಗ ನನ್ನ ಸಹವಾಸಕ್ಕೆ ನೀನು ಬರಬೇಡ. ನಮ್ಮ ಮನೇಲಿ ಎಲ್ಲರೂ ನನಗೋಸ್ಕರನೇ ಕಾಯ್ತಾ ಇರ್ತಾರೆ.
ಸುರಕ್ಷಾ ತನ್ನ ತಪ್ಪನ್ನ ನಿಜವಾಗ್ಲೂ ಅರ್ಥ ಮಾಡ್ಕೊಂಡು ಕೀರ್ತನ್ ಹತ್ರ ಕ್ಷಮೆ ಕೇಳ್ತಿದ್ದಾಳೋ ಅಥವಾ ಈ ಕ್ಷಮೆ ಕೇಳೋದ್ರ ಹಿಂದೆ ಇನ್ಯಾವುದಾದ್ರೂ ಬೇರೆ ಪ್ಲಾನ್ ಇದೆಯೋ, ಮುಂದೆ ಏನಾಗುತ್ತೆ ಸ್ಟೋರಿ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದಾರೆ. ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.